ಇವತ್ತು ಪಕ್ಷದ ಕಚೇರಿನಲ್ಲಿ ನಮ್ಮ ಬೆಂಗಳೂರು ಮಹಾನಗರ ಜನತಾದಳ ಜಾತ್ಯತೀತ ಪಕ್ಷದ ಕಾರ್ಮಿಕ ಅಧ್ಯಕ್ಷರಾದ ಗೋಪಾಲ್ರವರು, ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ದಯಾನಂದರವರು ಮತ್ತು ಇದರ ಎಲ್ಲ ಮುಖಂಡರುಗಳು, ಯುವ ಜನತಾದಳದ ಕಾರ್ಯಾಧ್ಯಕ್ಷರಾದ ಸುಗುಣಗೌಡರು ಮತ್ತು ಎಲ್ಲ ಮುಖಂಡರುಗಳು ಸಹ ಇಲ್ಲಿ ಏನು ನೆರೆದಿದ್ದೀವಿ ಅಂದರೆ, ಈ ಕಾರ್ಮಿಕ ವಿಭಾಗಕ್ಕೆ ನೂತನ ಅಧ್ಯಕ್ಷರು ಮಹಾಲಕ್ಷ್ಮಿ ಲೇಔಟಕ್ಕೆ ನಮ್ಮ ಗೋಪಾಲ್ರ ಕಾರ್ಮಿಕ ಅಧ್ಯಕ್ಷರ ನೇತೃತ್ವದಲ್ಲಿ ಮತ್ತು ದಯಾನಂದ ಅವರ ಮುಖಂಡತ್ವದಲ್ಲಿ ಇವತ್ತು ಬಿರ ಬಿರಾದಾರ್ ರಾಮನಗೌಡ ಬಿದಾರ್ ಅವರಿಗೆ ಕಾರ್ಮಿಕ ವಿಭಾಗದ ಅಧ್ಯಕ್ಷ ಸ್ಥಾನದ ಲೆಟರನ್ನು ಕೊಡ್ತಾ ಇದ್ದಾರೆ.
ರಾಮನಗೌಡ.
ಅವರು ಇನ್ನು ಮುಂದೆ ಅಲ್ಲಿ ಪಕ್ಷದ ಚಟುವಟಿಕೆಗಳನ್ನು, ಅದು ವಿಶೇಷವಾಗಿ ಕಾರ್ಮಿಕ ಘಟಕಕ್ಕೆ ಚೈತನ್ಯ ತುಂಬುವುದರ ಮೂಲಕ ಮಹಾಲಕ್ಷ್ಮಿ ಲೇಔಟಲ್ಲಿ ಏನು ಜೆ ಡಿ ಎಸ್ ಭದ್ರಕೋಟೆ ಇದೆ, ಅದು ಇನ್ನೂ ಹೆಚ್ಚು ಎತ್ತರಕ್ಕೆ ಬೆಳೆಯೋಕ್ಕೆ ಅವರು ನಿರಂತರವಾಗಿ ದುಡಿತಾರೆ ಅಂಥೇಳಿ ನಾವಾದರೂ ಆಸೆ ಮಾಡಿ ಅವರಿಗೆ ಒಳ್ಳೆಯದನ್ನು ಶುಭ ಹಾರೈಸ್ತಾ ಇದ್ದೇವೆ.
ಇವತ್ತು ನನ್ನನ್ನು ಕಾರ್ಮಿಕ ಘಟಕದ ಕ್ಷೇತ್ರ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದ ಮಾಡಿದ್ದಕ್ಕಾಗಿ ಬೆಂಗಳೂರು ನಗರ ಅಧ್ಯಕ್ಷರಾದ ರಮೇಶ್ ಗೌಡ್ರಿಗೆ, ಆಮೇಲೆ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ದಯಾನಮೂರ್ತಿ ಅಣ್ಣನವರಿಗೆ ಹಾಗೂ ಬೆಂಗಳೂರು ನಗರ ಅಧ್ಯಕ್ಷರಾದ ಗೋಪಾಲ್ ಗೌಡ್ರಿಗೂ ನನ್ನ ಅನಂತ ಅನಂತ ಕೃ ಕಾರ್ಯಾಧ್ಯಕ್ಷ ಆಮೇಲೆ ಕಾರ್ಯಾಧ್ಯಕ್ಷರ ಬೆಂಗಳೂರು ನಗರ ಕಾರ್ಯಾಧ್ಯಕ್ಷರಿಗೂ ನನ್ನ ನನ್ನ ಅನಂತ ಅನಂತ ಕೃತಜ್ಞತೆಗಳು.
ಬೆಂಗಳೂರು ಮಹಾನಗರದಲ್ಲಿ ಮುಂದಿನ ದಿನಗಳಲ್ಲಿ ಏನು ಒಂದು ಕಾರ್ಮಿಕ ವಿಭಾಗವನ್ನು ಬಲಿಷ್ಠವಾಗಿ ಕಟ್ಟಬೇಕು ಅಂತ ನಾನು ತೀರ್ಮಾನ ತಗೊಂಡಿದ್ದೀನಿ. ಮತ್ತು ನಮ್ಮ ಬೆಂಗಳೂರು ಮಹಾನಗರದ ಅಧ್ಯಕ್ಷರಾದ ರಮೇಶ್ ಗೌಡರು ಒಂದು ಉತ್ತಮ ಆದೇಶ ಕೊಟ್ಟಿದ್ದಾರೆ. ನಿಮ್ಮ ಕಾರ್ಮಿಕ ವಿಭಾಗದಲ್ಲಿ ಯಾರು ಉತ್ತಮವಾಗಿ ಕೆಲಸ ಮಾಡ್ತೀರೋ ಅವ್ರಿಗೆ ಗುರುತಿಸಿ ಏನು ಒಂದು ಅವ್ರಿಗೆ ಒಂದು ಪಕ್ಷದ ಒಂದು ಅಧಿಕಾರ ಕೊಡಿ, ಮತ್ತು ಯಾರು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕೆಲಸ ಮಾಡಲ್ವೋ ಅವ್ರನ್ನ ತೆಗೀರಿ ಅಂತಲೂ ಹೇಳಿದ್ದಾರೆ. ಆದರೆ ನಾ ಅದರ ಆದೇಶದಂತೆ ನಾನು ಇತ್ತೀಚಿನ ದಿನಗಳಲ್ಲಿ ಯಾರು ಉತ್ತಮ ಕೆಲಸ ಮಾಡ್ತಾರೋ ಪಕ್ಷದ ಪರವಾಗಿ ಅವ್ರಿಗೆ ಉತ್ತಮ ಅವಕಾಶ ಕೊಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಕಾರ್ಮಿಕ ವಿಭಾಗನ ಯಾಕೆ ಬಲಿಷ್ಠವಾಗಿ ಕಟ್ಟಬೇಕಂದ್ರೆ, ಬೆಂಗಳೂರು ನಗರದಲ್ಲಿ ಹೆಚ್ಚು ಕಾರ್ಮಿಕರು ಭಾಳ ಜನ ಇದ್ದಾರೆ. ಅಂದರೆ ಮುಂದಿನ ದಿನಗಳಲ್ಲಿ ಬಿ ಬಿ ಎಂ ಪಿ ಚುನಾವಣೆ ಬರುವ ಸಂದರ್ಭದಲ್ಲಿ ನಮಗೆ ನಮ್ಮ ಪಕ್ಷಕ್ಕೆ ಕಾರ್ಮಿಕರ ಒಂದು ಏನು ಬೆಂಬಲ ಬೇಕಾಗಿದೆ. ಅದರಿಂದ ಕಾರ್ಮಿಕರ ಪರವಾಗಿ ಹೋರಾಟದ ಮುಖಾಂತರ ಕಾರ್ಮಿಕರ ಒಂದು ಸಂಘಟನೆನ ಹೆಚ್ಚು ಮಾಡೋಕ್ಕೆ ಉತ್ತಮ ಕ್ರಮ ಕೈಗೊಳ್ತೀನಿ.
ಮತ್ತು ನಮ್ಮ ಅಣ್ಣನಾದ ಗೋಪಾಲಣ್ಣನವರು ಒಂದು ಪ್ರಮುಖವಾದ ಹುದ್ದೆಯನ್ನು ನೀಡಿದ ನೀಡಿದ್ದಾರೆ. ಅವರಿಗೆ ನಮ್ಮ ಕ್ಷೇತ್ರದಲ್ಲಿ ಕಾರ್ಮಿಕ ಘಟಕ ಏನೂ ಇಲ್ಲದಂಗೆ ಇತ್ತು. ಇವತ್ತು ಮಾ ರಾಮಣ್ಣನವರ ಮಾರ್ಗದರ್ಶನದಲ್ಲಿ ಅತಿ ಹೆಚ್ಚು ಕಾರ್ಮಿಕರ ಘಟಕನ ಎಲ್ಲ ವಾರ್ಡಲ್ಲೂ ನಾವು ಸಹಾಯ ಮಾಡ್ತೀವಿ ಅವ್ರಿಗೆ. ಅವರು ಇಡೀ ಮಹಾಲಕ್ಷ್ಮಿ ಲೇಔಟಲ್ಲಿ ಇಡೀ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಏನಿದೆ ಅವರು ಅತ್ಯಂತ ಪ್ರಭಾವಶಾಲಿಯಾಗಿ ಬೆಳೀಲಿ ಕಾರ್ಮಿಕ ಘಟಕದಲ್ಲಿ. ಮತ್ತು ನಮ್ಮ ದಯಾನಂದ ಮೂರ್ತಿಯವರು, ನಮ್ಮ ಕಾರ್ಯಾಧ್ಯಕ್ಷರಾದ ನಾರಾಯಣ ಸ್ವಾಮಿಯವರು, ನಮ್ಮ ಅಣ್ಣನಾದ ಗೋಪಾಲಣ್ಣನವರು, ನಮ್ಮ ವಾರ್ಡ್ ಅಧ್ಯಕ್ಷರುಗಳೆಲ್ಲ ಎಲ್ಲರೂ ಅವರಿಗೆ ನಾವು ಸಾಥ್ ಕೊಡ್ತೀವಿ, ಅವರಿಗೆ ಒಂದು ಪ್ರೇರಣೆ ಪ್ರೇರೇಪಣೆ ಕೊಡ್ತೀವಿ ಅಂತ ಹೇಳಿ ಅವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಇವತ್ತು ನಾವು ಹೇಳಬೇಕು ಅಂತಂತಂದರೆ ಒಂದು ಸುದಿನವಾದ ದಿನ ಅಂತ ನಾವು ಭಾವಿಸ್ತೀವಿ. ಕಾರಣ, ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ಹಿಂದೆ ಯಾರೂ ಈ ರೀತಿಯಲ್ಲಿ ಕಾ ಘಟಕಗಳನ್ನ ಗುರುತಿಸಿ ಅವರವರ ಯೋಗ್ಯತೆ ಅನುಸಾರ, ಅವರವರ ಶಕ್ತ್ಯಾನುಸ ಶಕ್ತ್ಯಾನುಸಾರ ಕೆಲಸ ಮಾಡಬೇಕು.
ಬನ್ನಿ. ಇಲ್ಲ ಇಲ್ಲ, ಒಂದು ಫೋಟೋ ಹೋಗುತ್ತೆ, ಬನ್ನಿ.
ಹುಡಿಕೊಂಡು ತಡಿಕೊಂಡು ನಾವು ಏನೇ ಆಗಲಿ ಶ್ರಮ ವಹಿಸಿ ಕೆಲಸ ಮಾಡಬೇಕು ಅಂತ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಯಾರೂ ಸಂಘಟನೆ ಮಾಡಲಿಲ್ಲ. ಆದರೆ ನಮ್ಮ ಈಗ ನಮ್ಮ ಕಾರ್ಮಿಕ ಸಂಘದ ಅಧ್ಯಕ್ಷ, ಬೆಂಗಳೂರು ನಗರ ಅಧ್ಯಕ್ಷರಾದ ನಮ್ಮ ಗೋಪಾಲ್ರವರು ಅಧ್ಯಕ್ಷರಾಗಿ ಈಗ ಪ್ರತಿಯೊಂದು ಕ್ಷೇತ್ರದಲ್ಲೂ ಭಾಳ ಶ್ರಮವಹಿಸಿ ಮುತುವರ್ಜಿಯಿಂದ ಕಾರ್ಮಿಕ ಘಟಕನ ನಾವು ಕಾರ್ಖಾನೆಗಳು ಭಾಳ ಇರೋದ್ರಿಂದ ಭಾಳ ಭಾಳ ಇರೋದ್ರಿಂದ ಈಗ ಕಾರ್ಮಿಕರ ಅವಶ್ಯಕತೆ ಇದೆ. ಇದರಲ್ಲಿ ಕಾರ್ಮಿಕರ ಕುಟುಂಬಗಳಿಗೆ ಅನುಕೂಲತೆಯೂ ಇದೆ. ಹಾಗಾಗಿ ಈಗ ಗುರ್ಸಿ ಅವರು ನಮ್ಮ ಕ್ಷೇತ್ರದ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ರಮಣಗೌಡರವರನ್ನ ಈಗ ನಮ್ಮ ಕ್ಷೇತ್ರ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರೋದು. ಅದ್ರ ಬಗ್ಗೆನಲ್ಲಿ ನಾವು ನಮ್ಮ ಪಕ್ಷದ ಬೆಂಗಳೂರು ನಗರ ಘಟಕದ ಅಧ್ಯಕ್ಷರಾದ ಜಿಲ್ಲಾ ಅಧ್ಯಕ್ಷರಾದಂಥ ರಮೇಶ್ ಗೌಡ್ರಿಗೂ ಹಾಗೂ ಮಹಿಳಾ ಅಧ್ಯಕ್ಷರಾದಂಥ ನಮ್ಮ ಶೈಲಜಾರವರವರಿಗೂ, ನಮ್ಮ ಕಾರ್ಯಾಧ್ಯಕ್ಷರಾದ ನಮ್ಮ ನಾರಾಯಣ ಸ್ವಾಮಿ ಅವರಿಗೂ, ಅದೇ ರೀತಿ ನಮ್ಮ ಕಾರ್ಮಿಕ ವಿಭಾಗದ ಕಾರ್ಯ ಅಧ್ಯಕ್ಷರಾದ ಗೋಪಾಲ್ ಗೌಡ್ರಿಗೂ, ನಮ್ಮ ವಾರ್ಡ್ ಅಧ್ಯಕ್ಷರಾದ ಸುರೇಶ್ ಗೌಡ್ರಿಗೂ, ಮಠ ವಾರ್ಡ್ ಅಧ್ಯಕ್ಷರಾದ ನಮ್ಮ ಶ್ರೀನಿವಾಸ್ ಅವ್ರಿಗೂ, ಮಹಾ ಶಕ್ತಿ ಗಣಪತಿ ನಗರ ಮಹಿಳಾ ಅಧ್ಯಕ್ಷರಾದ ನಮ್ಮ ಪುಷ್ಪಲತಾ ಅವ್ರಿಗೂ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಮ ಘಟಕದ ಪ್ರಧಾನ ಕಾರ್ಯದರ್ಶಿಯವರಾದ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಕಾರ್ಯದರ್ಶಿಯವರಾದ ಹಿಂದೆ ಒ ಬಿ ಸಿ ಅಧ್ಯಕ್ಷರಾದಂಥ ಮಂಜುನಾಥ್ ಗೌಡವ್ರಿಗೂ, ಪ್ರತಿ ಒಬ್ರಿಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ಒಂದು ಈ ರಮಣಗೌಡರು ಮಾರ್ಗದರ್ಶಕರಾಗಿ ಮಾರ್ಗದರ್ಶನ ನೀಡಬೇಕು.
ಅಧ್ಯಕ್ಷ ಶ್ರೀನಿವಾಸ್ O B C
ಅವರು ನಾವು ಯಾವ ರೀತಿಯಲ್ಲಿ ಮಾಡ್ತಾಯಿದ್ದೀವಿ, ನೀವು ಮುಂದೆ ಯಾವ ರೀತಿಯಲ್ಲಿ ಸಂಘಟನೆ ಮಾಡಬೇಕು, ಪ್ರತಿಯೊಂದು ಮನೆ ಮನೆಗೂ ಹೋಗಿ ಎಲ್ಲ ವಿಚಾರಣೆ ತಿಳ್ಕೊಂಡು ಸರ್ಕಾರದಿಂದ ಏನು ಸವಲತ್ತುಗಳು ಸಿಗುತ್ತೆ ಅದನ್ನು ಜನಗಳಿಗೆ ತಲುಪಿಸೋಂಥ ಕೆಲಸನ ನೀವೆಲ್ಲ ಮಾಡಬೇಕು ಅಂತ ಕೇಳಿಕೊಂಡು ನನ್ನ ಮಾತಾಡೋಕ್ಕೆ ಒಂದು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ, ಒಳ್ಳೆಯದಾಗಲಿ ನಮಗೆ JDS ಪಕ್ಷಕ್ಕೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂಡು ರಮಣಗೌಡರು ಧೀರ ತೀರ ಕುದುರೆ ಓಡುತ್ತದಲ್ಲ ಆ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ಕೇಳ್ಕೊಂಡು ನಾನು ನಮಸ್ಕರಿಸ್ತೇನೆ.
ಬೆಂಗಳೂರು ನಗರ ಜಿಲ್ಲಾ ಕಾ ಬೆಂಗಳೂರು ನಗರ ಜಿಲ್ಲಾ ಕಾರ್ಮಿಕ ಕಾರ್ಮಿಕ ಘಟಕದ ಅಧ್ಯಕ್ಷದ ಗೋಪಾಲಣ್ಣನವರ ಸಾರಥ್ಯದಲ್ಲಿ ಇಂದು ಮಹಾಲಕ್ಷ್ಮಿ ಲೇಔಟ್ನ ಕ್ಷೇತ್ರದ ಕಾರ್ಮಿಕರಾಗಿ ಕಾರ್ಮಿಕರ ಘಟಕದ ಅಧ್ಯಕ್ಷರಾಗಿ ಏನು ನಮ್ಮ ರಾಮನಗೌಡ ಎಂ ಬಿರಾದಾರ್ ಅವ್ರನ್ನ ನೇಮಕ ಮಾಡಿದ್ದಾರೆ. ಒಳ್ಳೇದಾಗಲಿ ಅವ್ರಿಗೂ. ಈಗ ಕಾರ್ಮಿಕರ ಘಟಕ ಗೋಪಾಲಣ್ಣನವರು ಅಧಿಕಾರ ವಹಿಸ್ಕೊಂಡ್ಮೇಲೆ ನಾವು ಕಾರ್ಮಿಕರ ಜಯಂತಿ ಎಲ್ಲ ನೋಡಿದ್ದೀವಿ, ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ, ಬೃಹತ್ತಾಗಿ ಬೆಳೀತಾ ಇದೆ. ಹಾಗೆ ಕಾರ್ಮಿಕರ ಘಟಕನ ಇನ್ನೂ ಚೆನ್ನಾಗಿ ಬೆಳೆಸಿ, ಇನ್ನೂ ಕೈ ಬಲಪಡಿಸಿ ನಮ್ಮ ಪಕ್ಷದನ್ನ ಪಕ್ಷದ ಪರವಾಗಿ ಬಡವ್ರ ಪರವಾಗೆಲ್ಲ ನಿಂತ್ಕೊಳ್ಳಿ ಅಂತ ಈ ಈ ಈ ಮುಖಾಂತರ ಕೇಳ್ಕೊತೀನಿ. ನಮ್ಮ ನಾರಾಯಣ ಸ್ವಾಮಿ ಅಣ್ಣ ಆಗಿರ್ಬೋದು, ನಮ್ಮ ಮಹಾಲಕ್ಷ್ಮಿ ಲೇಔಟ್ ಕ್ಷೇತ್ರದ ಅಧ್ಯಕ್ಷ ಆಗಿರ್ಬೋದು, ಗೋಪಾಲಣ್ಣ ಆಗಿರ್ಬೋದು, ಎಲ್ಲರಿಗೂ ಅಭಿನಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.